श्रीमद् भगवद् गीता अथ प्रथमो अध्यायः अर्जुन विषाद योगः धृतराष्ट्र उवाच धर्मक्षेत्रे कुरुक्षेत्रे समवेता युयुत्सवः मामकाः पाण्डवाश्चैव किमकुर्वत मा संजय पश्यितां पा Yes, Just... तथा प्रथमो ಅಷ್ಟು ಬಹಳ ಚಂದವಾಗಿ ಅಚ್ಚುಕಟ್ಟಾಗಿ ಬಹಳ ಶ್ರಮ ವಹಿಸಿ ಈ ಸಿದ್ಧತೆಯನ್ನು ಮಾಡಿದ್ದಾರೆ ನಾವು ಟಿವಿಯಲ್ಲಿ ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ನಡೆಸಿಕೊಂಡಿದ್ದಾರೆ ತುಂಬ ಅಚ್ಚುಕಟ್ಟಾಗಿ ನಡೆಸಿಕೊಂಡಿದ್ದಾರೆ ಅವರಿಗೆ ಕೋವೇಟು ಮಹಾಸಭೆ ವತಿಯಿಂದ ನೆನಪಿನ ಕಾಣಿಕೆಯನ್ನು ನೀಡಬೇಕಾಗಿ ಕೋಬೇಟು ಮಹಾಸಭೆಯ ನಿರ್ದೇಶಕರಾದಂತಹ ಶ್ರೀ ಶಶಾಂಕ್ ಹೆಂಟೇಶಿ ಅವರನ್ನ ಕೇಳಿಕೊಳ್ತಾ ಇದ್ದೇವೆ ಒಂದು ಸಹ ಆಗಮಿಸಿ

ಕಮಾರಿ ಸರಿ ಸಿನಿ ಗನಾರಿ